Air show ನಾಲ್ಕನೇ ದಿನಕ್ಕೆ ಕಾಲಿಟ್ಟಿರ್ತಕ್ಕಂಥದ್ದು. ಸದ್ಯ ಬೆಂಗಳೂರಿನಲ್ಲಿ ನಡೀತಾ ಇರತಕ್ಕಂತಹ ಏರ್ ಶೋನಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಅಂದರೆ ಲಕ್ಷಾಂತರ ಸಂಖ್ಯೆಯಲ್ಲಿ ಭಾಗಿಯಾಗಿ ಇಲ್ಲಿ ಏರ್ ಶೋನ ವೀಕ್ಷಣೆ ಮಾಡ್ತಾರೆ. ಸದ್ಯ ನಾನು ಅದೇ ಸ್ಥಳದಲ್ಲಿ ಈ ಕಡೆ ನೋಡ್ಬೋದು, ಗಮನಿಸ್ಬೋದು, ಎಷ್ಟೊಂದು ಅಂದರೆ ಎಲ್ಲರೂ ಕೂಡ ಒಂದು ಇಷ್ಟೊಂದು ಬಿಸಿಲಿದ್ರೂ ಕೂಡ ಇಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಬಂದು ಇಲ್ಲಿ ಒಂದು ಏರ್ ಶೋನ ವೀಕ್ಷಣೆ ಮಾಡ್ತಾ ಇದ್ದಾರೆ. ಆ ಕಡೆ ಕೂಡ ಗಮನಿಸ್ಬೋದು, ಎಲ್ಲ ಇಲ್ಲಿ ಏರೋಪ್ಲೇನ್ಗಳು, ಏರ್ಕ್ರಾಫ್ಟ್ಗಳು, ಜೆಟ್ ಎಲ್ಲವೂ ಕೂಡ ಇಲ್ಲಿ ಪ್ರದರ್ಶನಕ್ಕೆ ಇಡಲಾಗಿರ್ತಕ್ಕಂಥದ್ದು ನಮಗೆ ಕಂಡು ಬರ್ತಾ ಇದೆ. ಎಲ್ಲವನ್ನು ನೋಡೋದಕ್ಕೆ ಅತಿ ಉತ್ಸಾಹಕತೆಯಿಂದ ಕಾತುರದಿಂದ ಎಲ್ಲರೂ ಕೂಡ ಕಾಯ್ತಾ ಇದ್ರು. ಆದರೆ ಇವತ್ತು ಇಲ್ಲಿ ಏರ್ ಶೋ ಸಾರ್ವಜನಿಕರಿಗೆ ಏರ್ಪಡಿಸಲಾಗಿದೆ ಅನ್ನೋ ಕಾರಣಕ್ಕಾಗಿ ಇಲ್ಲಿ ಲಕ್ಷಾಂತರ ಜನರು ಬಂದು ಇಲ್ಲಿ ನೋಡ್ತಾ ಇದ್ದಾರೆ. ಇಷ್ಟೊಂದು ಬಿಸಿಲಿದ್ರೂ ಕೂಡ ಇಲ್ಲಿ ಸಾ ಅಂದ್ರೆ ಎಲ್ಲರೂ ಕೂಡ ಒಂದು ಛತ್ರಿಯ ವ್ಯವಸ್ಥೆಯನ್ನ ಅವರಾಗೆ ಖುದ್ದಾಗಿ ಮಾಡಿಕೊಂಡು ಬಂದಿರತಕ್ಕಂಥದ್ದು. ಮತ್ತೆ ಒಂದ್ ಕಡೆ ಗಮನಿಸಬಹುದು, ಇಲ್ಲಿ ಏನೋ ಹಾಲ್ ಡಿ ಅಂತ ನೋಡ್ತೇವಲ್ಲ, ಇಲ್ಲಿಯೂ ಕೂಡ ಜನರು ಇಲ್ಲಿ ಕುಳಿತುಕೊಂಡು ಇಲ್ಲಿ ಎಲ್ಲರೂ ವೀಕ್ಷಣೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು. ಅಂದ್ರೆ ಸಾವಿರಾರು ಸಂಖ್ಯೆಯಲ್ಲಿ ಅಂದ್ರೆ ಲಕ್ಷಾಂತರ ಜನರು ಇಲ್ಲಿ ಬಂದು ವೀಕ್ಷಣೆಯನ್ನ ಮಾಡ್ತಾ ಇದ್ದಾರೆ. ಇಲ್ಲೂ ಕೂಡ ಗಮನಿಸಬಹುದು, ಅಂದ್ರೆ ಕರ್ನಾಟಕ ಮಾತ್ರವಲ್ಲದೆ ಭಾರತದ ವಿದೇಶ ಎಲ್ಲ ಕಡೆಯಿಂದಲೂ ಜನರು ಇಲ್ಲಿ ಆಗಮಿಸಿ ಏರ್ ಶೋನ ವೀಕ್ಷಣೆ ಮಾಡ್ತಾ ಇರ್ತಕ್ಕಂಥದ್ದು ಇಲ್ಲಿ ನಮಗೆ ಕಂಡು ಬರ್ತಾ ಇದೆ. ನೋಡ್ಬೋದು, ಇಲ್ಲಿ ಇಷ್ಟೊಂದು ಜನ ಎಷ್ಟು ಒಂದು ಉತ್ಸಾಹಕತೆಯಿಂದ ಇಲ್ಲಿ ಏರ್ ಶೋನ ವೀಕ್ಷಣೆಯನ್ನ ಮಾಡ್ತಾ ಇದ್ದಾರೆ. ಎಲ್ಲರೂ ಕೂಡ ಎಷ್ಟು ಅಂದ್ರೆ ನಾವು ಏರ್ ಶೋಗೆ ಬರಬೇಕಿತ್ತು ಅಂತ ಈ ಬೇರೆ ಬೇರೆ ಜಿಲ್ಲೆಗಳಿಂದ, ಬೇರೆ ಬೇರೆ ರಾಜ್ಯಗಳಿಂದ, ಬೇರೆ ಬೇರೆ ದೇಶಗಳಿಂದಲೂ ಕೂಡ ಇಲ್ಲಿ ಬಂದಿರತಕ್ಕಂಥದ್ದು ನಮಗೆ ಕಂಡು ಬರ್ತಾ. ಯಾಕಂದ್ರೆ ಇಲ್ಲಿ ಎಲ್ಲರನ್ನೂ ನೋಡಿದ್ರೆ ನಮಗೆ ಒಬ್ಬೊಬ್ಬರು ವಿಭಿನ್ನವಾಗಿ ನಮಗೆ ಕಂಡು ಬರ್ತಾ ಇದ್ದಾರೆ. ಕೂಡ ಪಾಸಿನ ವ್ಯವಸ್ಥೆಯನ್ನ ಮುಂಚೆಯೇ ಮಾಡಿಕೊಂಡು ಎಲ್ಲರೂ ಕೂಡ ಇಲ್ಲಿ ಬಂದು ನೋಡ್ತಾ ಇರ್ತಕ್ಕಂಥದ್ದು. ಇದೇ ರೀತಿ ಅಂದ್ರೆ ಇವತ್ತು ನಡೀತಾ ಇರ್ತಕ್ಕಂತಹ ಎರಡು ಶೋ, ಅಂದ್ರೆ ಬೆಳಗ್ಗೆ ಒಂದು ಶೋ ನಡೀತು, ಸೊ ಅಲ್ಲೂ ಕೂಡ ಒಂದು ಲಕ್ಷಾಂತರ ಜನರು ಭಾಗಿಯಾಗಿದ್ರು. ಎರಡನೇ ಶೋ ಅಲ್ಲೂ ಕೂಡ ಅದೇ ರೀತಿ ಜನರು ಇಲ್ಲಿ ಭಾಗಿಯಾಗಿರ್ತಕ್ಕಂಥದ್ದು. ಇವತ್ತು ಕೂಡ ಇಷ್ಟೊಂದು ಸಾವಿರ ಅಂದ್ರೆ ಲಕ್ಷಾಂತರ ಸಂಖ್ಯೆಯಲ್ಲಿ ಜನರು ಇರ್ತಾರೆ. ನಾಳೆಯೂ ಕೂಡ ಒಂದು ಎರಡು ಶೋಗಳು ಕೂಡ ನಡೆಯುತ್ತೆ. ಅಂದ್ರೆ ನಾಳೆ ಕೊನೆಯ ದಿನ ಇರೋ ಹಿನ್ನೆಲೆ ಸಾಕಷ್ಟು ಸಂಖ್ಯೆಯಲ್ಲಿ ಜನರು ಬರೋ ಬರೋ ನಿರೀಕ್ಷೆ ಇದೆ ಅಂತ ಹೇಳ್ತಾ ಕ್ಯಾಮ್ರಾ ಪರ್ಸನ್ ವಿನೋದ್ ಜೊತೆ ನಟರಾಜ್, Asianet Suvarna News, Bengaluru.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.